Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಭಾರತೀಯರ ಪಾಲಿಗೆ ದೇವಾಲಯ ಅನ್ನೋದು ಶ್ರದ್ಧಾಭಕ್ತಿಯ ಕೇಂದ್ರ ಅಷ್ಟೇ ಅಲ್ಲ, ಅದೊಂದು ನಿಗೂಢಗಳ ಗುಚ್ಛ ಅನ್ನೋದು ಕೂಡ ಅಷ್ಟೇ ನಿಜ. ಇಲ್ಲಿ ಮಾನವನ ಯೋಚನೆಗೂ ನಿಲುಕದ ಸಾಕಷ್ಟು ವಿಚಾರಗಳಿವೆ. ಇದನ್ನ ವಿಜ್ಞಾನ ಅನ್ನೋದು ಅಥವಾ ನಮ್ಮ ಹಿರಿಯರಲ್ಲಿ ಇದ್ದ ತಂತ್ರಜ್ಞಾನವೋ ದೇವರ ಶಕ್ತಿ ಪವಾಡವೋ ಅನ್ನೋ ಹಲವು ಗೊಂದಲಗಳಿವೆ. ಭಕ್ತರ ಇಷ್ಟಾರ್ಥಗಳನ್ನ ಸಿದ್ಧಿಸುತ್ತಾ ಪವಾಡಗಳನ್ನ ಸೃಷ್ಟಿಸುತ್ತಿದೆ ಈ ದೇವಾಲಯ. ಶ್ರೀಕೃಷ್ಣ ಪರಮಾತ್ಮನ ಜೀವಂತ ಹೃದಯ ಇಲ್ಲಿದೆ. ಅಷ್ಟಕ್ಕೂ ಯಾವುದೀ ದೇವಾಲಯ, ಇಲ್ಲಿನ ಮಹತ್ವ ಏನು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಎಲ್ಲರಿಗಿಂತ ಮೊದಲು ವಿಡಿಯೋಗಳನ್ನ ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ದೇವಾಲಯದಲ್ಲಿ ನಡೆಯೋದು ಮಾನವನ ಊಹೆಗೂ ಮೀರಿದ ಪವಾಡಗಳು. ಇದನ್ನ ಹೇಳುತ್ತಾ ಹೋದ್ರೆ ನೀವು ಮೂಕ ವಿಸ್ಮಿತರಾಗೋದು ಖಚಿತ. ಕಲ್ಲಿನ ಬದಲು ಕಟ್ಟಿಗೆಯ ದೇವರನ್ನ ಇಲ್ಲಿ ಪೂಜಿಸಲಾಗುತ್ತೆ. ದೇವರ ಮೂರ್ತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನ ನಿಜವಾದ ಹೃದಯ ಬಡಿತವಿರುತ್ತೆ. ಶ್ರೀಕೃಷ್ಣ ಮಾತ್ರವಲ್ಲ, ಅಣ್ಣ ಬಲರಾಮ, ತಂಗಿ ಸುಭದ್ರೆಯ ಜೊತೆಯಾಗಿ ಭಕ್ತರಿಗೆ ನಿತ್ಯವೂ ದರ್ಶನ ನೀಡ್ತಾರೆ. ಅಚ್ಚರಿ ಮೂಡಿಸುವ ವಿಸ್ಮಯಗಳು. ಇಲ್ಲಿನ ಕಣ ಕಣಗಳು ಕೂಡ ದೇವರ ಶಕ್ತಿಯ ಪ್ರತಿಬಿಂಬವಿದೆ. ಇಲ್ಲಿ ಕಾಣಿಸುವ ಅಚ್ಚರಿಗಳು ಮಾನವನ ತರ್ಕಕ್ಕೂ ನಿಲುಕದಂತಿದೆ. ಇದು ಆಧುನಿಕ ಮಾನವನಿಗೆ ಸವಾಲು ಎನಿಸಿದೆ. ಈ ಸವಾಲು ಭೇದಿಸಲು ಎಷ್ಟೇ ಪ್ರಯತ್ನಿಸಿದರೂ ಮಾನವರಾದ ನಮಗೆ ಸಾಧ್ಯವೇ ಆಗುತ್ತಿಲ್ಲ. ದೇವಾಲಯದ ಗೋಪುರದ ಮೇಲಿರುವ ಧ್ವಜ ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರೋದು ಮತ್ತೊಂದು ವಿಶೇಷ. ಗಾಳಿಯ ವಿರುದ್ಧ ದಿಕ್ಕಿಗೆ ಬಾವುಟ ಹಾರುತ್ತೆ ಅಂದ್ರೆ ಅದನ್ನ ಪವಾಡ ಅನ್ನದೇ ಇರೋದಕ್ಕೆ ಸಾಧ್ಯವೇ? ಅಷ್ಟೇ ಅಲ್ಲ, ಈ ಗೋಪುರದ ಮೇಲಿರುವ ಬಾವುಟವನ್ನ ನಿತ್ಯವೂ ಬದಲಾಯಿಸಲಾಗುತ್ತೆ. 45 ಮಹಡಿಯ ಮೇಲಿರುವ ಕಟ್ಟಡವನ್ನ ಹತ್ತಿ ಪೂಜಾರಿ ನಿತ್ಯ ಧ್ವಜವನ್ನ ಬದಲಾಯಿಸ್ತಾರೆ. ಒಂದು ದಿನ ಧ್ವಜವನ್ನ ಬದಲಾಯಿಸದೇ ಇದ್ರೆ ಬರೋಬ್ಬರಿ 15 ವರ್ಷಗಳ ಕಾಲ ದೇವಾಲಯವನ್ನ ಮುಚ್ಚಬೇಕಾಗತ್ತಂತೆ. ದೇವಸ್ಥಾನದಲ್ಲಿರುವ ಈ ಗೋಪುರದ ಮೇಲೆ ಯಾವುದೇ ಪ್ರಾಣಿ ಪಕ್ಷಿಯೂ ಸಂಚಾರ ನಡೆಸೋದಿಲ್ಲ. ಅಷ್ಟೇ ಅಲ್ಲ, ಇಲ್ಲಿರೋ ಗೋಪುರದ ಮೇಲೆ ಬರೋಬ್ಬರಿ 1 ಟನ್ ತೂಕದ ಸುದರ್ಶನ ಚಕ್ರವನ್ನ ಜೋಡಿಸಲಾಗಿದೆ. 20 ಅಡಿ ಎತ್ತರದಲ್ಲಿರುವ ಇದನ್ನ ಪುರಿ ನಗರದ ಯಾವುದೇ ಭಾಗದಿಂದ ನಿಂತು ನೋಡಿದ್ರೂ ನೋಡುಗರತ್ತ ಮುಖ ಮಾಡಿದೆ ಅನ್ನೋ ರೀತಿಯಲ್ಲಿ ಭಾಸವಾಗುತ್ತಿದೆ.
ಈ ದೇವಾಲಯದ ಮತ್ತೊಂದು ವಿಶೇಷವಂದ್ರೆ ಇದು ಸಮುದ್ರ ತಟದಲ್ಲಿರುವ ದೇವಾಲಯ. ಆದರೆ ದೇವಾಲಯದ ಒಳಗೆ ಪ್ರವೇಶಿಸಿದ್ರೆ ಸಮುದ್ರದ ಶಬ್ದವೇ ಕೇಳಿಸೋದಿಲ್ಲ. ನೀವೇನಾದ್ರೂ ಸಮುದ್ರದ ಸದ್ದು ಕೇಳಲೇಬೇಕು ಅಂದ್ಕೊಂಡ್ರೆ ದೇವಾಲಯದ 4 ದ್ವಾರಗಳ ಪೈಕಿ ಮೊದಲನೇ ದ್ವಾರವಾಗಿರುವ ಸಿಂಗದ್ವಾರದಲ್ಲಿ ಮಾತ್ರವೇ ಸಮುದ್ರದ ಸದ್ದನ್ನು ಕೇಳಬಹುದು. ಅಷ್ಟಕ್ಕೂ ಈ ದೇವಾಲಯ ಬೇರಾವುದೂ ಅಲ್ಲ, ಒರಿಸ್ಸಾದ ಪುರಿಯಲ್ಲಿರುವ ಜಗನ್ನಾಥ ದೇವಾಲಯ. ಪುರಿಯ ಜಗನ್ನಾಥನಿಗಾಗಿ ನಿತ್ಯ 56 ಬಗೆಯ ಭೋಗ ಮತ್ತು ಖಾದ್ಯಗಳನ್ನ ತಯಾರಿಸಲಾಗುತ್ತೆ. ಇದನ್ನ ಛಪನ್ ಭೋಗ್ ಅಂತಾನೂ ಕರೆಯಲಾಗುತ್ತೆ. ಬರುವ 10,000ಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಇದನ್ನೇ ಪ್ರಸಾದ ರೂಪದಲ್ಲಿ ವಿತರಿಸಲಾಗುತ್ತೆ. ನಿತ್ಯವೂ ಇಲ್ಲಿ ಒಂದೇ ರೀತಿಯಲ್ಲಿ ಪ್ರಸಾದ ತಯಾರಿಸಲಾಗುತ್ತೆ. ಆದರೆ ಇಲ್ಲಿಯವರೆಗೆ ಒಂದು ದಿನವೂ ಪ್ರಸಾದ ಕಮ್ಮಿಯಾಗಿರೋದಾಗ್ಲಿ ಅಥವಾ ಉಳಿಯೋದಾಗ್ಲಿ ಆಗಿಲ್ಲ ಅಂತಾರೆ ಇಲ್ಲಿನ ಜನ. ಇನ್ನು ಇಲ್ಲಿನ ಅಡುಗೆ ಶಾಲೆಯಲ್ಲಿ 7 ಮಡಿಕೆಗಳನ್ನ ಒಂದರ ಮೇಲೊಂದರಂತೆ ಇಟ್ಟು ಆಹಾರ ಬೇಯಿಸಲಾಗುತ್ತೆ. ಆದರೆ ಅಚ್ಚರಿ ಅಂದ್ರೆ ಮೊದಲು ಮೇಲಿನ ಮಡಿಕೆಯ ಆಹಾರ ಬೆಂದು ಕೊನೆಯಲ್ಲಿ ಕೆಳಗಿನ ಮಡಿಕೆಯ ಆಹಾರ ಬೇಯುತ್ತಂತೆ. ಇಲ್ಲಿ ಒಂದು ಸಾರಿ ಬಳಸಿದ ಮಡಿಕೆಯನ್ನ ಮತ್ತೆ ಬಳಸಲಾಗೋದಿಲ್ಲ. ಅಪೂರ್ಣ ರೀತಿಯಲ್ಲಿದೆ ದೇವರ ವಿಗ್ರಹ. ಪುರಿಯಲ್ಲಿರೋ ಈ ವಿಗ್ರಹ ಎಲ್ಲಾ ವಿಗ್ರಹದಂತೆ ಪೂರ್ಣವಾಗಿಲ್ಲ. ಬದಲಾಗಿ ಮರದ ಮೂರ್ತಿಯಾದರೂ ದೇವರಿಗೆ ಕೈಕಾಲುಗಳಿಲ್ಲ. ಇದಕ್ಕೂ ಪುರಾಣ ಕಥೆಗಳಿವೆ. ಪುರಿಯ ಅವಂತಿ ರಾಜ್ಯದಲ್ಲಿ ಇಂದ್ರದ್ಯುಮ್ನ ಅನ್ನೋ ರಾಜನಿದ್ದ. ಆತನಿಗೆ ಬುಡಕಟ್ಟು ಜನರು ಪೂಜಿಸೋ ನೀಲಮಾಧವನನ್ನ ದರ್ಶಿಸಬೇಕು ಅಂತ ಮನಸ್ಸಾಯಿತು. ಆದರೆ ಅದನ್ನ ನೋಡಲು ಹಲವು ನಿಯಮ ಇರೋದ್ರಿಂದ ರಾಜನಿಗೆ ದರ್ಶನ ಭಾಗ್ಯ ಸಿಕ್ಕಿರ್ಲಿಲ್ಲ. ಇದರಿಂದ ದುಃಖಿತನಾದ ರಾಜನ ಕನಸಿನಲ್ಲಿ ಬಂದ ಕೃಷ್ಣ ಮಹಾನದಿಯಲ್ಲಿ ಮರದ ದಿಮ್ಮಿಯೊಂದು ಬರುತ್ತೆ, ಅದರಿಂದ ಮೂರ್ತಿಯನ್ನ ತಯಾರಿಸುವಂತೆ ತಿಳಿಸಿದ ಅಂತ ಹೇಳಲಾಗುತ್ತೆ. ಅದರಂತೆ ಸಿಕ್ಕಿದ ದಿಮ್ಮಿಯನ್ನ ಯಾರಿಂದಲೂ ಕೆತ್ತಲಾಗಲಿಲ್ಲ. ಆಗ ವಿಶ್ವಕರ್ಮನು ಬ್ರಾಹ್ಮಣ ವೇಷದಲ್ಲಿ ಬಂದು ತಾನು ವಿಗ್ರಹವನ್ನ ಕೊರೆಯುವವರೆಗೆ ತಾನಿರುವ ಕೋಣೆಯನ್ನ ತೆರೆಯುವಂತಿಲ್ಲ ಅಂತ ಹೇಳಿದ. ಕೆಲವು ದಿನದ ನಂತರ ಕೋಣೆಯಿಂದ ಯಾವ ಸದ್ದು ಬರದೇ ಇದ್ದಾಗ ಬಾಗಿಲು ತೆರೆದು ನೋಡ್ಲಾಯಿತು. ಆಗ ಅಲ್ಲಿ ಅಪೂರ್ಣವಾದ ವಿಗ್ರಹಗಳು ಇದ್ದುವು. ಅಂದಿನಿಂದ ಇಂದಿನವರೆಗೂ ಇದನ್ನೇ ದೇವರನ್ನಾಗಿ ಪೂಜಿಸಲಾಗುತ್ತೆ. ಜಗನ್ನಾಥನ ದೇಹದಲ್ಲಿ ಕೃಷ್ಣನ ಹೃದಯ, ಬರಿಗೈಯಲ್ಲಿ ಮುಟ್ಟಿದ್ರೆ ಅಪಾಯ. ಇಲ್ಲಿರುವ ನಿಗೂಢಗಳ ಪೈಕಿ ಮೊದಲೇ ಸಾಲಲ್ಲಿ ನಿಲ್ಲೋದು ಇಲ್ಲಿನ ಬ್ರಹ್ಮ ಪದಾರ್ಥ. ಹೌದು, ಪುರಿಯ ಜಗನ್ನಾಥನ ಹೃದಯ ಭಾಗದಲ್ಲಿ ಒಂದು ವಸ್ತುವನ್ನ ಪ್ರತಿಷ್ಠಾಪಿಸಲಾಗಿದೆ. ಇದನ್ನ ಬ್ರಹ್ಮ ಪದಾರ್ಥ ಅಂತ ಕರೆಯಲಾಗುತ್ತೆ. ಇದನ್ನ ಶ್ರೀಕೃಷ್ಣ ಪರಮಾತ್ಮನ ಜೀವಂತ ಹೃದಯ ಅಂತಾನೂ ನಂಬಲಾಗುತ್ತೆ. ಕೃಷ್ಣನ ದೇಹಾಂತ್ಯದ ನಂತರ ದೇಹವನ್ನ ಸುಡಲಾಯಿತು. ಆದರೆ ಆತನ ಹೃದಯ ಮಾತ್ರ ಸುಟ್ಟಿರ್ಲಿಲ್ವಂತೆ.
ಅದನ್ನ ಸಮುದ್ರದಲ್ಲಿ ವಿಸರ್ಜಿಸಲಾಯಿತು. ಅದೇ ಮುಂದೆ ಮಹಾನದಿಯಲ್ಲಿ ಸಿಕ್ಕಿ ಜಗನ್ನಾಥನಲ್ಲಿ ಪ್ರತಿಷ್ಠಾಪಿಸಲಾಯಿತು ಅನ್ನೋದು ನಂಬಿಕೆ. ಇನ್ನು ಬ್ರಹ್ಮ ಪದಾರ್ಥವನ್ನ ಈವರೆಗೂ ಯಾರೂ ಸ್ವತಃ ನೋಡಿಲ್ಲ. ಯಾಕೆಂದ್ರೆ 12 ವರ್ಷಗಳಿಗೊಮ್ಮೆ ದೇವರ ಮೂರ್ತಿಯನ್ನ ಬದಲಿಸುವ ವೇಳೆ ಇದನ್ನೇ ಹಳೆಯ ವಿಗ್ರಹದಿಂದ ಹೊಸ ವಿಗ್ರಹಕ್ಕೆ ಬದಲಾಯಿಸಲಾಗುತ್ತೆ. ಆ ವೇಳೆಯಲ್ಲಿ ಪೂಜಾರಿಯ ಕಣ್ಣಿಗೆ ಮತ್ತು ಕೈಗಳಿಗೆ ಬಟ್ಟೆ ಕಟ್ಟಲಾಗುತ್ತೆ. ಜೊತೆಗೆ ಪುರಿ ನಗರದಲ್ಲಿ ವಿದ್ಯುತ್ ಸಂಪರ್ಕವನ್ನ ಕಡಿತ ಮಾಡಲಾಗುತ್ತೆ. ಒಂದು ವೇಳೆ ಇದನ್ನ ನೇರವಾಗಿ ನೋಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದು ಎಲ್ಲರ ಅಭಿಪ್ರಾಯ. ನಂತರ ಹಳೆ ಮೂರ್ತಿಗಳನ್ನ ದೇವಾಲಯದ ಆವರಣದಲ್ಲೇ ಹೂಳಲಾಗುತ್ತೆ. ಹಳೆ ರಥದಲ್ಲಿಯೇ ವರ್ಷಂಪ್ರತಿ ರಥೋತ್ಸವ. ಜಗನ್ನಾಥನ ರಥೋತ್ಸವವನ್ನ ಕಣ್ಣು ತುಂಬಿಕೊಳ್ಳೋದೇ ಒಂದು ಭಾಗ್ಯ ಅಂದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಇಲ್ಲಿ ಈ ರಥೋತ್ಸವವನ್ನ ನೋಡೋಕೆ ಅಂತಾನೆ ಸಾವಿರಾರು ಮಂದಿ ಬಂದು ಸೇರ್ತಾರೆ. ಇದು ಭಾರತದ ದೊಡ್ಡ ರಥೋತ್ಸವ ಅನ್ನೋ ಮಾತೂ ಇದೆ. ಇಲ್ಲಿ ಪ್ರತಿ ವರ್ಷವೂ ಜಗನ್ನಾಥನಿಗೆ ಹೊಸ ರಥವನ್ನ ನಿರ್ಮಿಸಲಾಗುತ್ತೆ. ರಥ ತಯಾರಾಗೋ ಮುನ್ನ ನಿಗದಿತ ಸಮಯಕ್ಕೆ ಒರಿಸ್ಸಾದ ಕಾಡುಗಳಲ್ಲಿ ವಿಶಿಷ್ಟ ರೀತಿಯ ಮರವನ್ನ ಕಡಿದು ಅದನ್ನ ಮಹಾನದಿಯಲ್ಲಿ ಹರಿಬಿಡಲಾಗುತ್ತೆ. ಅದನ್ನ ಪುರಿಯಲ್ಲಿ ಮತ್ತೆ ಸಂಗ್ರಹಿಸಲಾಗುತ್ತೆ. ನಂತರ ನಡೆಯೋದೇ ರಥದ ತಯಾರಿ. ಅಕ್ಷಯ ತೃತೀಯದಂದು ನಿರ್ಮಾಣ ಕಾರ್ಯ ಆರಂಭವಾಗಿ ಮುಂದೆ 16 ಚಕ್ರಗಳ ಹಳದಿ ಮತ್ತು ಕೆಂಪು ಬಣ್ಣದ ರಥವಾಗಿ ನಿರ್ಮಾಣವಾಗುತ್ತೆ. ಇನ್ನು ಈ ರಥೋತ್ಸವದ ವೇಳೆ ಕೃಷ್ಣನು 9 ದಿನಗಳವರೆಗೆ ತನ್ನ ಚಿಕ್ಕಮ್ಮನ ಮನೆಯಲ್ಲಿ ಇರ್ತಾನಂತೆ. ಇದರ ಪ್ರತೀಕವಾಗಿ 9 ದಿನ ಹತ್ತಿರದ ದೇವಾಲಯಕ್ಕೆ ರಥವನ್ನ ಕೊಂಡೊಯ್ಯಲಾಗುತ್ತೆ. ನಂತರ ಅಲ್ಲಿಂದ ವಾಪಸ್ ಬರುವ ಮೂಲಕ ಪುರಿಯಲ್ಲಿ ಜಾತ್ರಾ ರಥೋತ್ಸವ ನಡೆಯುತ್ತೆ. ಪುರಿ ಜಗನ್ನಾಥ ಮಂದಿರದ ಜಾತ್ರೆಯ ವೇಳೆಯಲ್ಲಿ ನಡೆಯುವ ರಥೋತ್ಸವವನ್ನ ನೋಡಿದ್ರೆ ಪಾಪ ಪರಿಹಾರವಾಗುತ್ತೆ ಅನ್ನೋ ನಂಬಿಕೆ ಇದೆ. ಒರಿಸ್ಸಾದ ಪುರಿಯಲ್ಲಿರುವ ಜಗನ್ನಾಥ ಮಂದಿರ ಶ್ರೀಕೃಷ್ಣನ ಆವಾಸ ತಾಣ. ಪುರಿ ಬೆಂಗಳೂರಿನಿಂದ ಸುಮಾರು 1400 ಕಿಲೋಮೀಟರ್ ದೂರದಲ್ಲಿದೆ. ಪುರಿಯ ಈ ದೇವಾಲಯಕ್ಕೆ ತೆರಳಲು ರೈಲು, ವಿಮಾನದ ವ್ಯವಸ್ಥೆಯೂ ಇದೆ. ದಿನದ 24 ಗಂಟೆಗಳ ಕಾಲ ಈ ದೇವಾಲಯ ತೆರೆದೇ ಇರುತ್ತೆ. ಮಾನವನಾಗಿ ಹುಟ್ಟಿದ ಮೇಲೆ ಈ ದೇವಾಲಯದಲ್ಲಿ ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ಕೊಡಲೇಬೇಕು. ಮತ್ತೊಂದು ದೇವಾಲಯ ವಿಶೇಷತೆಯನ್ನ ಹೊತ್ತು ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat. ಸನಾತನ ಯುಗ ಆರಂಭ.